ಹಲೋ ಗಾಯ್ಸ್, ನಾನು ನಿಮ್ಮ PreethiRaj. Welcome back to ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನನ್ನ ರೆಸಿಪಿ ಏನು ಅಂತಂದರೆ ಗಣಿಕೆ ಸೊಪ್ಪು, ಅಂದರೆ kashisopu. ಗಣಿಕೆ ಸೊಪ್ಪು ಅಂತಲೂ ಹೇಳ್ತಾರೆ, kashisopu ಅಂತಲೂ ಹೇಳ್ತಾರೆ. ಇದರಿಂದ ನಮಗೆ ತುಂಬ ಯೂಸ್ಫುಲ್ ಆಗಿದೆ, ನಮ್ಮ ಹೆಲ್ತಿಗೆ ಎಲ್ಲ ತುಂಬ ಯೂಸ್ಫುಲ್ ಆಗಿದೆ. ಸೊ ಬನ್ನಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಈ kashisopu ಹೇಗಿರುತ್ತೆ ಅಂತ ತುಂಬ ಜನ ಗೊತ್ತಿಲ್ಲ. ನೋಡಿ, ಹೀಗೆ ಇರುತ್ತೆ. ಇದರಲ್ಲಿ ಹಣ್ಣುಗಳು ಬಿಡ್ತವೆ. ಇದು ಹಣ್ಣು ಆಗ್ತಾ ಆಗ್ತಾ ಇದು ಸ್ವಲ್ಪ ಡಾರ್ಕ್ ಕಲರ್, ಡಾರ್ಕ್ ಬ್ಲೂಯಿಶ್ ಆಗಿ ಬರುತ್ತೆ. ಹಣ್ಣು ತಿನ್ನೋದ್ರಿಂದನೂ ತುಂಬ ಬೆನಿಫಿಟ್ ಇದೆ. ಈ ನೋಡಿ, ಈ ಸೊಪ್ಪಿಂದ ನಾವು palya ಮಾಡ್ಕೋಬೋದು. ಒಬ್ಬೊಬ್ಬರು ಸಾರು ಮಾಡ್ತಾರೆ, ಚಟ್ನಿನೂ ಮಾಡ್ಕೋತಾರೆ. ಇದರಿಂದ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಇದು ತುಂಬ ಟೇಸ್ಟಾಗೂ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿವತ್ತು ಮೂರು ಕಟ್ಟು ಕಾಶಿ ಸೊಪ್ಪಿನ ಪಲ್ಯ ತೊಗೊಂಡು ಬಿಡಿಸಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕೋತಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿರೋ ಕಾದಿದ್ರ ನಂತರ ಸ್ವಲ್ಪ ಜೀರಿಗೆನ ಹಾಕ್ಕೋಬೇಕು, ಸ್ವಲ್ಪ ಸಾಸಿವೆನ ಹಾಕ್ಕೋಬೇಕು, ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ ಹಾಕ್ಕೋಬೇಕು. ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಟ್ಕೊಂಡಿರಬೇಕು. ಒಂದು ಒಂದು ಈರುಳ್ಳಿ ಇಲ್ಲಾಂದರೆ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರ್ಬೇಕು. ಒಣಗಿದ ಮೆಣಸಿನ್ಕಾಯಿ ಹಾಕಬೇಕು ಇದಕ್ಕೆ, because ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಇದು ಈ ಸೊಪ್ಪು ನಾವು ತಿನ್ನೋದು ಹೊಟ್ಟೆ ಹುಣ್ಣು ಕಡಿಮೆ ಆಗಬೇಕು ಅಂತ, ಹೊಟ್ಟೆ ಎದೆಯಲ್ಲಿ ಉರಿ ಕಡಿಮೆ ಆಗಬೇಕು ಅಂತ. ಅದಕ್ಕೆ ನಾವು ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡಬಾರ್ದು, ಒಣಗಿದ ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೇಕು. ಕರ್ಬೇವಿನ ಸೊಪ್ಪು ಬೇಕಾದ್ರೆ ಹಾಕ್ಬೋದು, ನನಗಿಷ್ಟ ಕರ್ಬೇವಿನ ಸೊಪ್ಪು, ಅದಕ್ಕೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ನಾನು ಹೆಸರು ಬೇಳೆನ ತೊಗೊಂಡಿದ್ದೀನಿ ಇದಕ್ಕೆ ಇವತ್ತು ಆ್ಯಡ್ ಆ್ಯಡ್ ಮಾಡೋದಕ್ಕೋಸ್ಕರ. ತೊಳೆದಿಟ್ಕೊಂಡಿರೋಕೆ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ಹೆಸರು ಬೇಳೆನ ತೊಳೆದಿಟ್ಕೊಂಡಿದ್ದೀನಿ ಸೈಡಲ್ಲಿ. ನೋಡಿ, ಇವಾಗ ತೊಳೆದಿಟ್ಕೊಂಡಿರೋ ಸೊಪ್ಪನ್ನ ಇದಕ್ಕೆ ಚೆನ್ನಾಗಿ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಸೊಪ್ಪನ್ನ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ನಾನು ಇವಾಗ ಮೂರು ಕಟ್ಟು ತೊಗೊಂಡಿದ್ದೀನಿ. ಅದು ಬೆಂದಾದಮೇಲೆ ಸ್ವಲ್ಪನೇ ಆಗುತ್ತೆ. ಯಾವತ್ತು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ ಸೊಪ್ಪು ಮಾಡಬೇಕಂದ್ರೆ, because ಅದು ಬೆಂದಿದ ತಕ್ಷಣ ತುಂಬ ಕಡಿಮೆ ಆಗೋಗುತ್ತೆ. ಸೊ ಒಂದು ಮೂರು ನಾಲ್ಕು ಜನಕ್ಕೆ ತಿನ್ನಬೇಕು ಅಂದರೆ ಒಂದು ಮೂರು ನಾಲ್ಕು ಕಟ್ಟಾದರೂ ಬೇಕೇ ಬೇಕಾಗುತ್ತೆ. ಈಗ ಬನ್ನಿ, ನಾನು ಹೆಸರುಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ, ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಸೊಪ್ಪಾಕಿ ಸೊಪ್ಪು ಚೆನ್ನಾಗಿ ಸ್ವಲ್ಪ ಬೆಂದಾದಮೇಲೆ ನಾವು ಹೆಸರುಬೇಳೆನೂ ಇದಕ್ಕೆ ಆ್ಯಡ್ ಮಾಡಬೇಕು. ಈ ಹೆಸರುಬೇಳೆ ಆ್ಯಡ್ ಆ್ಯಡ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಬಾಡಿಯಲ್ಲಿ ತಂಪು ಕೊಡುತ್ತೆ, ಈ ಸೊಪ್ಪು ನಮಗೆ ತಂಪು ಕೊಡುತ್ತೆ. ಆದ್ದರಿಂದ ಹೆಸರುಬೇಳೆನೂ ಸೇರಿ ನಮಗೆ ಬಾಡಿಯಲ್ಲಿ ಎದೆ ಎದೆ ಉರಿ, ಹೊಟ್ಟೆಯಲ್ಲಿ ಆ್ಯಸಿಡಿಟಿ, ಈ ಅಲರ್ಜಿ, ಬಾಯಲ್ಲಿ ಹುಣ್ಣು ಮತ್ತು ಬಾಣಂತಿದೀರಿಗೆ ತುಂಬ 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 ಒಳ್ಳೆಯದು ಈ kashisopu. ನಾನು ಬಾಣಂತಿ ಇರ್ಬೇಕಾದ್ರೆ ನನ್ನ ತಾಯಿ ನನಗೆ ಯಾವಾಗ್ಲೂ ಕಾಸಿ ಸೊಪ್ಪಿನ ಪಲ್ಯ ಬಿಸಿಯನ್ನು ಮಾಡಿ ಕೊಡ್ತಿದ್ರು. ನಾನು ಅದನ್ನೇ ಯಾವಾಗಲೂ ತಿಂತಿದ್ದಿದ್ದು. ನೋಡಿ, ಈ ಹಣ್ಣಿರುತ್ತಲ್ಲ, ಈ ಹಣ್ಣು ತಿನ್ನೋದ್ರಿಂದ ನಿಮಗೆ ಈ ನಿಮಗೆ ಯೂರಿನ್ನು ಇಲ್ಲಾಂದರೆ ಮೋಷನ್ನು ಆಗೋದು ತುಂಬ ಕಷ್ಟ ಆಗ್ತಿದ್ರೆ ಈ ಹಣ್ಣು ತಿನ್ನೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒಂದು ಕೈಯಲ್ಲಿ ಒಂದು ಇಡಿಯಷ್ಟು ನೀವು ಆ ಹಣ್ಣನ್ನು ತಿಂದರೆ ನಿಮಗೆಲ್ಲ ಮೋಷನ್ನು ಯೂರಿನೆಲ್ಲ ಈಸಿ ಆಗುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ನಾನು ಓಪನ್ ಮಾಡಿ ನೋಡಿದೆ, ಒಂದು ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಯಿಸಿದ್ದೆ. ಒಂಚೂರು ನೀರು ಅದೇ ಬಿಟ್ಕೊಂಡಿದೆ, ನಾನು ಯಾವುದೇ ರೀತಿ ನೀರು ಹಾಕಿಲ್ಲ ಇದಕ್ಕೆ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಅವಾಗವಾಗ ತಳ ಹಿಡಿಯಲ್ಲ ಅದು. ತುಂಬ ಯೂಸ್ಫುಲ್ ಇದೆ ಈ ಸೊಪ್ಪಿನಿಂದ. ಈ ಸೊಪ್ಪಿನಿಂದ ನಮಗೆ calcium, minerals, vitamin A, vitamin C ಇದರಲ್ಲಿ ತುಂಬ ಹೆಚ್ಚಾಗಿ ಸಿಗುತ್ತೆ. ಇಮ್ಯುನಿಟಿ ಪವರು ಬೂಸ್ಟ್ ಮಾಡುತ್ತೆ ಈ ಸೊಪ್ಪು. ಸ್ಕಿನ್ ರಿಲೇಟೆಡ್ ಏನಾದರೂ ರ್ಯಾಷಸ್ಸು ಆ ಥರ ಏನಾದರೂ ಇದ್ದರೂ ಈ ಸೊಪ್ಪು ರೆಗ್ಯುಲರಾಗಿ ವೀಕ್ಲಿ ಒನ್ಸು ಟ್ವೈಸು ತಿನ್ನೋದ್ರಿಂದ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ನೋಡಿ, ಇದರಿಂದ ತುಂಬ ಯೂಸ್ಫುಲ್ ಆಗಿದೆ. ನಾನು ಇದನ್ನು ಒಂದು ಟೆನ್ ಮಿನಿಟ್ಸು ಕ್ಲೋಸ್ ಮಾಡಿ ಬೇಯಿಸಬೇಕು. ಸೊ ಬೇಯಿಸಿದ್ದೀನಿ, ಈಗ ಓಪನ್ ಮಾಡ್ತಿದ್ದೀನಿ. ನೋಡಿ, ನೀರೆಲ್ಲ ಕ್ಲಿಯರಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ಇವಾಗ ಟೇಸ್ಟ್ ಮಾಡೋಕ್ಕೆ ರೆಡಿಯಾಗಿದೆ. ಈ healthy benifit ಆಗಿರ್ತಕ್ಕಂಥ kashi soppu ಅಥವಾ ಗಣಿಕೆ ಸೊಪ್ಪಿನ ಪಲ್ಯನ ನೀವು ಮಾಡಿ ಟ್ರೈ ಮಾಡಿ ಮನೆಯಲ್ಲಿ. ಸ್ವಲ್ಪ ಕಹಿ ಇರುತ್ತೆ, ಬಟ್ healthy benifit ಆಗಿರುತ್ತೆ ಇದು. ನಿಮ್ಮ ಮನೇಲೂ ಟ್ರೈ ಮಾಡಿ. ನಿಮಗೆ ನನ್ನ ಸೊಪ್ಪಿನ ಪಲ್ಯ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.